ಈ ಚಾನೆಲ್ ಓಪನ್ ಮಾಡಿದ್ದಕ್ಕೆ ಧನ್ಯವಾದಗಳು ಹಾಗೂ ಮುಂದೆ ನಿಮ್ಮ ಸಪೋರ್ಟ್ ಹೀಗೇ ಇರಲಿ.
ವೇಶ್ಯೆಯು ಮನೆಯ ಮುಂದೆ ಬಂದಾಗಲೆಲ್ಲ ಅನಿಷ್ಟದವಳು ಎಂದು ಜೋರಾಗಿ ಮನೆಯ ಬಾಗಿಲ ಮುಚ್ಚಿ ಹಂಗಿಸುತ್ತಿದ್ದ ಹೆಂಗಸರಿಗೇನು ಗೊತ್ತಿತ್ತು ಇವಳ ಪರದಾಟ? ರಾತ್ರಿಯಾದರೆ ಇವಳ ಪ್ರೀತಿಯ ಪತಿದೇವರುಗಳು ಅವಳ ಮನೆಯ ಕತ್ತಲ ಕೋಣೆಯಲ್ಲಿ ದಾಸರಾಗಿದ್ದರೆಂದು. ವೇಶ್ಯೆಯು ಮಗುವಿಗೆ ಎದೆಹಾಲುಣಿಸುವಾಗ ಪತಿವ್ರತೆಯು ಹೀಯಾಳಿಸಿ ಜೋರಾಗಿ ನಕ್ಕಳಂತೆ. ಇವಳಿಗೇನು ಗೊತ್ತಿತ್ತು ಅವಳ ತಾಯ್ತನದ ನರಳಾಟ? ಪತಿವ್ರತೆಯ ಯಜಮಾನನ ಒಣಗು ಹಾಕಿದ ಪಂಚೆ ವೇಶ್ಯೆಯ ಮನೆಯ ಮುನ್ನೆ ರಾಜಾರೋಷವಾಗಿ ನೇತಾಡುತ್ತಿತ್ತು. ಸಿಕ್ಕ ಸಿಕ್ಕವರನ್ನೆಲ್ಲ ತೆಕ್ಕೆಗೆ ತೆಗೆದುಕೊಂಡು ಮೈಮಾರಿಕೊಂಡು ತಿನ್ನುತ್ತಿದ್ದವಳಿಗೆ ಗೃಹಸ್ಥೆಯರು ಹಿಡಿ ಹಿಡಿ ಶಪಿಸುತ್ತಿದ್ದರು. ಇವರಿಗೇನು ಗೊತ್ತಿತ್ತು ವೇಶ್ಯೆಯ ಜೀವನದ ಜಂಜಾಟ? ಎರಗಿದವನು ಹೊರಹಾಕಿದ ತಂದೆ ತಾಯಿಯ ಇದ್ದ ವೃದ್ಧಾಶ್ರಮಕ್ಕೆ ಪ್ರತಿ ತಿಂಗಳು ಅವರ ಹೊಟ್ಟೆ ತಣ್ಣಗಿರಲೆಂದು ದಾನ ಮಾಡುತ್ತಿದ್ದಳು. ಊರಿನ ಗ್ರಂಥಾಲಯಕ್ಕೆ ಊರಿನ ವೇಶ್ಯೆಯ ಪುಸ್ತಕ ಬಂದಾಗ ಊರಿನ ಹಿರಿಯರೆಲ್ಲ ಪಂಚಾಯಿತಿಗೆ ಬೀಗ ಹಾಕಿ ಪ್ರತಿಭಟಿಸಿದರಂತೆ. ಇವರಿಗೇನು ಗೊತ್ತಿತ್ತು ಕಡುಗತ್ತಲ ಕೋಣೆಯ ಒಳಗಿನ ಕಾದಾಟ? ಕೊನೆಯ ಪುಟವ ತೆರೆದು ನೋಡಿದಾಗ ಗೊತ್ತಾಗಿದ್ದು, ಇದು ಇವಳ ಹೊತ್ತಿನ ತುತ್ತಿಗಾಗಿ, ಅದು ಅವರ ಕ್ಷಣಿಕದ ತೀಟೆಗಾಗಿ. ಕಾಮುಕ ಗಂಡಸರ ಕಾಮದ ತಪ್ಪಿದ್ದರೂ ತನ್ನ ಹೆಣ್ತನದಿಂದ ಅದೆಷ್ಟೋ ಹೆಣ್ಣಿನ ಮಾನಪ್ರಾಣ ಕಾಪಾಡಿದ ದೇವತೆಯಂತೆ ಮಾತನಾಡುವರಿಗೆ.